ಹಾಯ್ ಹಲೋ ಫ್ರೆಂಡ್ಸ್, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಹೇಗಿದ್ದೀರಿ ಎಲ್ಲರೂ? ಆರಾಮಲ್ಲ? ನಾನು ಮತ್ತು ಇವತ್ತು ಹಸ್ಬೆಂಡ್ ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ್ಯಾಡಿ ತಾಲೂಕಿನ ಕೊಕ್ಕಡದಿಂದ 3 ಕಿಲೋಮೀಟರ್ ದೂರದಲ್ಲಿ ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಇದೆ. ಅಲ್ಲಿಗೆ ಹೋಗೋಣ ಅಂತೇಳಿ ತೀರ್ಮಾನ ಆಯಿತು. ಹಾಗೆ ತೀರ್ಮಾನ ಆದ ಕಾರಣ ನಾವು ಪುತ್ತೂರಾಗಿ ಹೋಗಲಿಲ್ಲ. ನಮ್ಮ ಊರು ಬೆಳ್ಳಾರೆ ಆದ ಕಾರಣ ಬೆಳ್ಳಾರೆ, ಪೆರ್ವಾಜೆ, ಸವರ್ಣೂರು, ಆಮೇಲೆ ನೆಲ್ಯಾಡಿ, ಕೊಕ್ಕಡ, ಆಮೇಲೆ ಸೌತಡ್ಕ ಮಹಾಗಣಪತಿ ಕ್ಷೇತ್ರಕ್ಕೆ ಹೋಗುದು. ಅದೇ ಸುಲಭ ದಾರಿ ಮತ್ತು ರೋಡು ಕೂಡ ಚೆನ್ನಾಗಿದೆ. ಹಾಗೆ ಅಲ್ಲೇ ಆಗಿ ಹೋಗುವ ಆಲಂಗಾರು ರೂಟಲ್ಲಿ ಇದ್ದೇವೆ ಈಗ ನೋಡಿ, ಹೋಗ್ತಾ ಇದ್ದೇವೆ. ಭಾರಿ ಚೆನ್ನಾಗಿದೆ. ಕೊಕ್ಕಡದಿಂದ ಮತ್ತೆ ಎಷ್ಟು 3 ಕಿಲೋಮೀಟ್ರ್ ಒಳಗಡೆ ಹೋಗುವ ದಾರಿ ಇರೋದು. ತುಂಬ ತುಂಬ ಹಾಳಾಗಲಿಲ್ಲ, ಚೆನ್ನಾಗಿದೆ. ಹೋಗಿ ನಾನಂತೂ ಹೋಗಿ ಬಂದೆ, ತುಂಬ ಖುಷಿಯಾಯಿತು. ಇದು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಸಮೀಪದ ಸೌತಡ್ಕ ದೇವಸ್ಥಾನದ ಇತಿಹಾಸ. ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆಯುತ್ತಾರೆ. ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡಿದ ಭಕ್ತರು ಸಹ ಸುಬ್ರಹ್ಮಣ್ಯದಿಂದ ಕೇವಲ 35 ಕಿಲೋಮೀಟರ್ ಅಷ್ಟೇ ದೂರವಿರುತ್ತದೆ. 16 ಕಿಲೋಮೀಟರ್ ದೂರದಲ್ಲಿರುವ ಧರ್ಮಸ್ಥಳ ಕ್ಷೇತ್ರಕ್ಕೆ ಭೇಟಿ ನೀಡಿ ನಂತರ ಈ ದೇವರ ದರ್ಶನವನ್ನು ಪಡೆಯುತ್ತಾರೆ. ಭಕ್ತರು ತಮ್ಮ ಕಷ್ಟಗಳ ನಿವಾರಣೆಗಾಗಿ ದೇವರ ಸನ್ನಿಧಾನಕ್ಕೆ ಬಂದು ಪ್ರಾರ್ಥಿಸಿ ಕಷ್ಟಗಳ ನಿವಾರಣೆಯಾದರೆ ಗಂಟೆಯನ್ನು ಹರಕೆಯ ಮೂಲಕ ಸಲ್ಲಿಸುವ ಸಂಕಲ್ಪ ಮಾಡಿಕೊಳ್ಳುತ್ತಾರೆ. ಕಷ್ಟಗಳ ನಿವಾರಣೆ ಎಂಬುದೇ ಇದಕ್ಕೆ ಸಾಕ್ಷಿಯಾಗಿದೆ ಎಂಬಂತೆ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಗಂಟೆ ಹರಕೆ ನೀಡುವ ವಿಶೇಷವಾಗಿದೆ. ಇಲ್ಲಿಯ ಇನ್ನೊಂದು ವಿಶೇಷ ಸೇವೆ ಎಂದರೆ ಅವಲಕ್ಕಿ ಪ್ರಸಾದ. ಇದು ಕೂಡ ದೇವರಿಗೆ ತುಂಬ ಇಷ್ಟವಾದ ಹರಕೆಯಾಗಿದ್ದು ಭಕ್ತರು ತಮ್ಮ ಕಷ್ಟ ನಿವಾರಣೆಗಾಗಿ ಈ ಹರಕೆಯನ್ನು ಸಲ್ಲಿಸುತ್ತಾರೆ. ಮೂಡಪ್ಪ ಸೇವೆ ಗಣೇಶನಿಗೆ ಸಲ್ಲುವ ವಿಶೇಷ ಸೇವೆಯಾಗಿದೆ. ತುಂಬ ಜನರು ಭಕ್ತಾದಿಗಳು, ತುಂಬ ಜನರು ಭಕ್ತರು ಬಂದಿದ್ದಾರೆ ಇವತ್ತು. ನಾನು ಹೋದ ದಿವಸ ನನಗೆ ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಹೂವಿನ ಅಂಗಡಿ, ಆಮೇಲೆ ಐಸ್ ಕ್ರೀಮು, ಮಕ್ಕಳಿಗೆ ಆಟ ಸಾಮಾನು ಎಲ್ಲ ಇದೆ, ಗಂಟೆಗಳ ಅಂಗಡಿ ಎಲ್ಲವೂ ಇದೆ. ನೋಡಿ, ನಾನು ತೋರಿಸ್ತಾ ಇರೋದು ಈಗ ದ್ವಾರದ ಎದುರಿನ ಭಾಗ, ಅಂದರೆ ಎದುರಿನ ಮುಖ ನಾನು ತೋರಿಸ್ತಾ ಇದ್ದೆ. ಈಗ ನಾವು ಹೋಗ್ತಾ ಇದ್ದೆವು. ಅಲ್ಲಿ ರಶೀದಿ ಕೌಂಟರ್ಗಳು ಇದೆ. ಹಣ್ಣು ಕಾಯಿ ಸೇವೆ, ಆಮೇಲೆ ಪಂಚಕಜ್ಜಾಯ, ಅಪ್ಪ ಸೇವೆ, ಆಮೇಲೆ ಇದು ಅವಲಕ್ಕಿ ಸೇವೆಯ ರಶೀದಿ ಕೌಂಟರ್ಗಳು ಅಲ್ಲಿದೆ. ಅಲ್ಲಿ ಪಡೆದುಕೊಂಡು ಮುಂದೆ ಸಾಗಿದರೆ ಆಯಿತು. ಯಾವುದೇ ಕ್ಯೂ ಇಲ್ಲ. ಆಮೇಲೆ ಇದು ದೇವರ ದರ್ಶನ ಪಡೆಯಲು ಸ್ಪೆಷಲ್ ದರ್ಶನಕ್ಕೆ, ದೇವರ ದರ್ಶನ ಪಡೆಯಲಿಕ್ಕೆ ಸ್ಪೆಷಲ್ ಎಂಟ್ರಿ, ಆಮೇಲೆ ಸ್ಪೆಷಲ್ ಹಣ ಕೊಟ್ಟು ಹೋಗುವುದು ಅದೆಲ್ಲ ಯಾವುದಿಲ್ಲ. ದಟ್ಟ ಅರಣ್ಯಗಳ ನಡುವೆ ಒಂದು ಗಣಪನ ಬಯಲು ಸೀಮೆಯಲ್ಲಿ ಇರುವ ಗಣಪ ಅಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸೌತಡ್ಕ ಶ್ರೀ ಕ್ಷೇತ್ರ ಮಹಾಗಣಪತಿಯ ಕ್ಷೇತ್ರ ಅಂತ ಹೇಳಿದರೆ ಪ್ರಸಿದ್ಧಿಯಾದದ್ದು. ಇದು ಗೋವುಗಳ ಹಿಂಡು ಇನ್ನಿತರ ಪ್ರಾಣಿ ಪಕ್ಷಿಗಳ ಕಲರವದೊಡನೆ ವಿಸ್ತಾರವಾದ ಬಯಲಿನಲ್ಲಿ ಮರದ ಕೆಳಗೆ ಗೋಪಾಲಕರಿಂದಲೇ ಪೂಜಿಸಲ್ಪಟ್ಟ ಇಲ್ಲಿನ ಪ್ರಕೃತಿ ಪ್ರಿಯ ಗಣೇಶನಿಗೆ ಪ್ರಕೃತಿ ದತ್ತ ವಸ್ತುಗಳೆಂದರೆ ತುಂಬ ಇಷ್ಟ. ಬಂಧ ಮುಕ್ತನಾಗಿ ವಿಶಾಲವಾದ ಬಯಲಿನಲ್ಲೇ ವಿರಾಜಮಾನವಾಗಿ ಕುಳಿತ ಈ ಗಣಪನಿಗೆ ಇಲ್ಲಿ ಯಾವುದೇ ಗುಡಿ ಗೋಪುರಗಳಿಲ್ಲ. ನೋಡಿ, ಅಲ್ಲಿ ಮಗು ಆ ಗಂಟೆಯನ್ನು ಚಂದವಾಗಿ ಎಳೆದು, ಅದು ತುಂಬ ಇಷ್ಟ ಆ ದೇವರಿಗೆ. ಮಡಿ ಮೈಲಿಗೆ ಮೇಲು ಕೀಳೆಂಬ ಭೇದ ಭಾವವಿಲ್ಲದೆ ಯಾವ ಯಾವ ಹೊತ್ತಲ್ಲೂ ಕಷ್ಟ ನಿವೇದನೆ ಮಾಡಿಕೊಳ್ಳಲೆಂದು ಸ್ವಯಂ ತಾನೇ ಭವಬಂಧನಗಳನ್ನು ಮೀರಿ ಪ್ರಕೃತಿಯ ಮಡಿಲಿನಲ್ಲಿ ಅವೇ ಸಾಗರದ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುತ್ತಿರುವ ಇಲ್ಲಿನ ಗಣೇಶನಿಗೆ ದೇಶ ವಿದೇಶಗಳಲ್ಲೂ ಅಸಂಖ್ಯಾತ ಭಕ್ತರಿರುವುದು ಇಲ್ಲಿನ ದೇವರ ಮಹಿಮೆಗೆ ಸಾಕ್ಷಿ. ಗೋವುಗಳನ್ನು ಮೇಯಿಸಲೆಂದು ಬಂದ ಗೋಪಾಲಕರು ಮನೆಯಲ್ಲಿ ಬೆಳೆಸಿದ ಸೌತೆಕಾಯಿಯನ್ನು ಜೊತೆಯಲ್ಲಿ ತಂದು ದೇವರಿಗೆ ಅರ್ಪಿಸಿ ಪೂಜೆ ಮಾಡುತ್ತಿದ್ದುದರಿಂದ ಈ ಕ್ಷೇತ್ರಕ್ಕೆ ಸೌತೆಪ್ರಿಯ ಗಣಪ ಎಂದು ಹೆಸರು ಬಂತು. ನೋಡಿ, ಸೌತೆಪ್ರಿಯ ಮಹಾಗಣಪತಿಗೆ ಮಹಾಪೂಜೆ ಆಗ್ತಾ ಇದೆ. ನಾವು ಬಂದ ಟೈಮ್ ಸರಿಯಾಗಿತ್ತು. ತುಂಬ ಚಂದದಲ್ಲಿ ನಮಗೆ ಎದುರೇ ದೇವರ ದರ್ಶನವೂ ಸಿಕ್ಕಿತು. ಸೌತೆಕಾಯಿಯನ್ನು ತೆಗೆದುಕೊಂಡು ಬಂದು ಗೋಪಾಲಕರಿಂದಲೇ ತೆಗೆದುಕೊಂಡು ಬಂದು mahaganapathi ಪೂಜೆ ನಿಮಗೆ ಸಹ ಕಣ್ತುಂಬ ಆನಂದಿಸಿ ಅಂತ ಹೇಳಿ ನಾನು ನಿಮಗೆ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ನನಗೆ ಸಹ ನೋಡಿದ ಅನುಭವ ಖುಷಿಯಾಯಿತು, ನಿಮಗೆ ಸಹ ಕಾಣಲಿ ಅಂತ ಹೇಳಿಕೊಂಡು. ನೋಡಿ, ಮಹಾಪೂಜೆ ಆಗ್ತಾ ಇದೆ. ಓಂ ಗಂ ಗಣಪತೇ ನಮಃ. ಸೌತೆಕಾಯಿಯನ್ನು ಜೊತೆಯಲ್ಲಿ ತಂದು ದೇವರಿಗೆ ಅರ್ಪಿಸಿ ಪೂಜೆ ಮಾಡುತ್ತಿದ್ದರಿಂದ ಸೌತೆ ಗಣಪ ಅಂತ ಹೇಳಿ ಬಂತು. ಅದೇ ಅಲ್ಲಿ ಸೌತಡ್ಕ ಅಂತೇಳಿ ಹೇಳಿದರೆ ಅಂದರೆ ಅಡ್ಕದಲ್ಲಿ ಅಂದರೆ ವಿಶಾಲವಾದ ಬಯಲಿನಲ್ಲಿ ನೆಲೆಸಿದ್ದ ಹಿನ್ನೆಲೆ ಸೌತಡ್ಕ ಎಂಬ ಹೆಸರು ಬಂತು. ಸೌತಡ್ಕ ದೇವಸ್ಥಾನದಲ್ಲಿ ಅವಲಕ್ಕಿ ಪ್ರಸಾದ ಅಂತ ಹೇಳಿದರೆ ವಿಶೇಷ. ಅವಲಕ್ಕಿ ನೈವೇದ್ಯ ಆಗ್ತಾ ಇದೆ. ಇನ್ನು ಭಕ್ತರಿಗೆ ಅದನ್ನು ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಭಕ್ತರಿಗೆ ಪ್ರಸಾದ ರೂಪದಲ್ಲಿ ರಶೀದಿ ಮಾಡಿದವರಿಗೆ ಒಂದು ಬ್ಯಾಗಿನಲ್ಲಿ ಹಾಕಿ ಕೊಡ್ತಾರೆ. ಅಪ್ಪ ಕಜ್ಜಾಯ ಮತ್ತು ಅವಲಕ್ಕಿ ಪ್ರಸಾದ, ಆಮೇಲೆ ಪಂಚಕಜ್ಜಾಯ ಎಲ್ಲವೂ ಇದೆ. ಇದು ಅವಲಕ್ಕಿ ಪ್ರಸಾದವನ್ನು ಇನ್ನು ನೋಡಿ ಅಲ್ಲಿಂದ ತೆಗೆದುಕೊಂಡು ಹೋದರು ಅಲ್ಲಿಯ ಸಿಬ್ಬಂದಿಗಳು. ತೆಗೆದುಕೊಂಡು ಹೋದ ನಂತರ ಇನ್ನು ಪ್ರಸಾದ ಹಂಚುತ್ತಾರೆ. ನೋಡಿ, ಬ್ಯಾಗಿನಲ್ಲಿ ತುಂಬಿಸಿ ಕೊಡ್ತಾರೆ.
80 ರೂಪಾಯಿ. ಭಾರಿ ಟೇಸ್ಟ್ ಇರ್ತದೆ, ತುಂಬ ಚೆನ್ನಾಗಿರ್ತದೆ, ಏನು ಹಾಳಾಗುವುದಿಲ್ಲ. ನಾವು ಒಂದು ವಾರ ಎಲ್ಲ ಇಟ್ಟು ತಿಂದವರು. ಹಾಗೆ ನನಗೆ ಒಬ್ಬರು ಗುರ್ತದವರು ಸಿಕ್ಕಿರು, ಸಂಜಯ್ ಅಣ್ಣ ಅಂತೇಳಿ. ಹಾಗೆ ಅವರ ಜೊತೆ ಅವರ ಹಸ್ಬೆಂಡ್ ಮಾತಾಡ್ತಾ ಇದ್ದಾರೆ. ಭಕ್ತಿಯಿಂದ ಕೈ ಮುಗಿತಾ ಇದ್ದೇನೆ. ನಾನು ನೆನೆಸಿದ ಕಾರ್ಯ ಇಷ್ಟಾರ್ಥಗಳೆಲ್ಲ ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು. ತುಂಬ ಜನರಿದ್ದ ಕಾರಣ ನಮ್ಮ ಊರಿನವರು ಅಲ್ಲದೆ ಪರ ಊರಿನಿಂದಲೂ ಭಕ್ತರು ಬಂದಿದ್ದಾರೆ. ನೋಡಿ, ಸೌತೆಕಾಯಿಯನ್ನು ಜೊತೆಯಲ್ಲಿ ತಂದು ದೇವರಿಗೆ ಅರ್ಪಿಸಿ ಪೂಜೆ ಮಾಡುತ್ತಿದ್ದರಿಂದ ಈ ಕ್ಷೇತ್ರಕ್ಕೆ ಸೌತೆ ಪ್ರಿಯ ಗಣಪ ಎಂದು ಹೆಸರು ಬಂತು. ಆಮೇಲೆ ಸೌತಡ್ಕ ಅಂತ ಹೇಳಿದರೆ ಎಂಥದ್ದು? ಅಡ್ಕ ಅಂತ ಹೇಳಿದರೆ ವಿಶಾಲವಾದ ಬಯಲಿನಲ್ಲಿ ನೆಲೆಸಿದ್ದ ಹಿನ್ನೆಲೆ ಸೌತಡ್ಕ ಅಂತ ಹೇಳಿ ಬಂತು. ಇಲ್ಲಿ ದೇವಾಲಯ ನಿರ್ಮಿಸುವುದಿದ್ದರೂ ದೇವಾಲಯವು ಕಾಶಿ ವಿಶ್ವನಾಥನ ಸನ್ನಿಧಾನಕ್ಕೆ ಕಾಣಬೇಕು ಅಂತ ಹೇಳಿ ಒಂದು ಮಾತಿದೆ. ಆದ್ದರಿಂದ ಬಯಲಿನಲ್ಲಿ ದೇವರಿಗೆ ಪೂಜೆ ಮಾಡ್ತಾ ಇರುವುದು ಅದು ಆಗು ಹೋಗುವ ಕೆಲಸ ಅಲ್ಲ ಅಂತ ಹೇಳಿಕೊಂಡು ಬಯಲಿನಲ್ಲಿ ಇಲ್ಲಿ ನೋಡಿ ಗಂಟೆಗಳನ್ನು ಭಕ್ತರು ಕಟ್ಟುತ್ತಾ ಇದ್ದಾರೆ. ಅವರ ಇಷ್ಟಾರ್ಥಗಳು ನೆರವೇರಿದೆ, ಹಾಗಾದ ಕಾರಣ ಗಂಟೆಗಳನ್ನು ಕಟ್ಟುತ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ಯಾವುದೇ ಗಲಾಟೆಗಳಿಲ್ಲ, ಯಾವುದೇ ಪ್ರಶಾಂತವಾದ ಬಯಲಿನಲ್ಲಿ ದೇವಾಲಯ ಇರುವುದರಿಂದ ಎಲ್ಲರಿಗೂ ಯಾವುದೇ ಜಾತಿ ಇಲ್ಲ, ಮತ ಇಲ್ಲ, ಮೇಲು ಕೀಳೆಂಬ ಇದಿಲ್ಲ. ಶ್ರೀಮಂತರಿಗೆ ಬೇಗ ಒಂದು ನೋಡಿ, ನನಗೊಂದು ಖುಷಿ ಆಯಿತು, ಹಾಗೊಮ್ಮೆ ಹೀಗೆ ನೋಡೋಣ ಅಂತ ಆಯಿತು. ನೋಡಿ, ಪ್ರಸಾದ, ತೀರ್ಥ ಪ್ರಸಾದ ಕೊಡುವ ಕೌಂಟರ್ ಆಗಿರ್ತದೆ ಅಲ್ಲಿ. ನಾನು ಪ್ರಸಾದ ತೆಗೆದುಕೊಂಡೆ, ಆಮೇಲೆ ಅವಲಕ್ಕಿ ಪ್ರಸಾದ ತೆಗೆದುಕೊಂಡೆ. ಅಷ್ಟಾಗುವಾಗ ಊಟದ ವ್ಯವಸ್ಥೆಗೆ ಅನ್ನ ಪ್ರಸಾದಕ್ಕೆ ಜನರು ಹೋಗ್ತಾ ಇದ್ದರು. ಹಾಗಾದ ಕಾರಣ ಅಲ್ಲಿ ಹೋಗುವ ಅಂತೇಳಿ ಆಯಿತು. ಇದು ಅಪ್ಪಗಜ್ಜಾಯ ಪ್ರಸಾದ. ಸಂಜೆ ಅಣ್ಣ ಇದ್ದಾರೆ ಅಲ್ಲಿ, ನಮ್ಮ ಊರಿನವರು, ಗುರ್ತದವರು. ಹಾಗೆ ಅವರ ಜೊತೆಗೆ ನಮಗೆ ಊಟದ ವ್ಯವಸ್ಥೆಯು ಸಹ ಆಯಿತು. ಸಂಜೆ ಅಣ್ಣ ಇದ್ದಾರೆ ಅಲ್ಲಿ, ಅವಲಕ್ಕಿ ಪ್ರಸಾದವನ್ನು ಕಟ್ಟಿ ಕೊಡ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಫಿಲೋಮಿನಾ ಕಾಲೇಜಿನ ಲೆಕ್ಚರ್ ಕೃಷ್ಣಕುಮಾರ್ ಮತ್ತು ಅವರ ಫ್ಯಾಮಿಲಿಯೂ ಸಿಕ್ಕಿದರು, ಖುಷಿಯಾಯಿತು. ಆಮೇಲೆ ಅಲ್ಲಿ ವಾಹನಗಳಿಗೆ ಪೂಜೆ ನೆರವೇರ್ತಾ ಇತ್ತು. ಗೋವು ಖಂಡಿತ ಒಂದು ಫೋಟೋ ಹಾಕೋಣ ಅಂತ ಆಯಿತು. ಅಲ್ಲಿಂದ ಅನ್ನಛತ್ರಕ್ಕೆ ಹೋಗುವ ದಾರಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬ್ರಾಹ್ಮಣರಿಗೆ ಇದೆ ಬೇರೆ, ಆಮೇಲೆ ಇದು ಸಾರ್ವಜನಿಕರಿಗೆ ಇದೆ. ಭೋಜನದ ವ್ಯವಸ್ಥೆ ಇದೆ. ನಾವು ಕೂತ್ಕೊಂಡ್ವಿ ಊಟಕ್ಕೆ. ಸಂಜೆ ಅಣ್ಣ ನಮ್ಮನ್ನು ಇಲ್ಲಿ ಕರೆದುಕೊಂಡು ಬಂದರು. ನಾನು, ಯಜಮಾನರು ಮತ್ತು ನಮ್ಮ ಫಿಲೋಮಿನಾ ಕಾಲೇಜಿನ ಸರ್ ಕೆ ಕೆ ಸರ್ ಅಂತೇಳಿ, ಕೃಷ್ಣಕುಮಾರ್ ಸರ್ ಅವರು ಕೆಮಿಸ್ಟ್ರಿ ಲೆಕ್ಚರ್ ಆಗಿದ್ದರು. ಅವರ ಫ್ಯಾಮಿಲಿಯವರ ಜೊತೆಗೆ ನಾನು ಸಹ ಊಟ ಮಾಡಿದೆ. ಸಾಂಬಾರು, ಪಲ್ಯ, ಆಮೇಲೆ ಉಪ್ಪಿನಕಾಯಿ, ಪಾಯಸ ಎಲ್ಲ ಅದ್ಭುತವಾದ ಊಟ. ಅಲ್ಲಿಂದ ಒಂದು ಗಂಟೆ ಅಂಗಡಿಗೆ ಬಂದೆ. ಅಲ್ಲಿ ಒಬ್ಬರು.
ನಮಸ್ತೆ. ಗಂಟೆ ಗಣಪ ಅಂತ ಹೇಳಿ ನಿಮ್ಮ ಅಂಗಡಿಯ ಹೆಸರಲ್ಲ?
ಹೌದೌದೌದು.
ಮೊದಲಿಂದಲೂ ಇದ್ದೀರಾ ನೀವು?
ನಾವು ಒಂದು ವರ್ಷ ಆಯ್ತು ನಮ್ದು ಸ್ಟಾರ್ಟ್ ಮಾಡಿ.
ಹೌದಾ?
ಹಾ ಹಾ.
ಅಂದ್ರೆ ನಂದು ಬಬಿತಾ ಕೊಲ್ಲಾಜು.
ನಿಮ್ಮ ಹೆಸರು? ಇಲ್ಲೇ ನಿಮ್ಮ ಊರು?
ಹಾ, ಇಲ್ಲೇ ಇಲ್ಲೇ.
ಹೌದಾ?
ಹೌದು.
ಹಾ. ಇದು ಹೇಗೆ ಮಾರ್ಕೆಟ್ ಎಲ್ಲ? ಸುಮಾರು ಅಂಗಡಿಗಳಿದೆಲ್ಲ ಇಲ್ಲ?
ಹೌದೌದು, ಅಂದ್ರೆ ಈ ಗಂಟೆ ವಿಶೇಷ.
ಇದೆ. ಹಾ, ವಿಶೇಷ ಇಲ್ಲಿ ಹರಕೆಗೆ ಕೊಡುದಾ?
ಹರಕೆ ಭಕ್ತಿಯಲ್ಲಿ ಕೊಡ್ತಾರೆ.
ಹಾ, ಹೌದಾ? ಏನಾದ್ರು ಹರಿಕೆ ಇದ್ರೆ ಇದು ಗಂಟೆಯನ್ನು ಕೊಟ್ರೆ ಆಯ್ತು.
ಹೌದು, ಗಂಟೆ ಕೊಟ್ಟು ಹರಕೆ ಇದೆ.
ಹಾ ಹಾ, ಹಾಗೆ ಇದೆಲ್ಲ ನೂಲುಗಳು.
ಹಾ, ಇದೆಲ್ಲ ನೂಲು. ಇಲ್ಲಿ ಅಂದ್ರೆ ಈ ಕಡೆ ಬಂದವರು ದಾರ ಕಟ್ಟಿಸುವ ಒಂದು
ಹಾ, ಅದು ಜಾಸ್ತಿ ಅಲ್ಲ? ಅದೇ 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 ಹಾಗೆ.
ಹಾಗೆ. ಇಲ್ಲಿ ನೂಲು ಬಂದು ಬಂದಾಗ ನೂಲು ಕೇಳ್ತಾರೆ ನಮ್ಮಲ್ಲಿ, ನೂಲು ಕಟ್ಟಿ ಒಬ್ಬೊಬ್ಬರು ಒಂದು 25 ನೂಲು ಕಟ್ಟಿಕೊಂಡು ಹೋಗ್ತಾರೆ ಕೈ.
ಹಾ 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 ಹಾ. ಹೌದಾ? ಹೌದಲ್ಲ.
ಅಂದ್ರೆ ವಿಶೇಷ ನೂಲು.
ಹಾ, ಹೌದೌದು. ಹಾಗೆ ನೀವು ಒಂದ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗಿರ್ತದೆ?
ನಾವು ಒಂದು 7 ಗಂಟೆಗೆ ಓಪನ್.
7 ಗಂಟೆಗೆ ಜನಗಳು ಬರ್ತಾ ಇರ್ತಾರಲ್ಲ, ಹಾಗೆ ರಶ್ ಇರ್ತದೆ.
ಹೌದು, ವೀಕೆಂಡ್ ಅಲ್ಲೆಲ್ಲ ರಶ್ ಇದೆ.
ಈಗ ಹಬ್ಬ.
ಈಗ ಹಬ್ಬ ಬೇರೆ, ಈಗ ತುಂಬಾ ರಶ್.
ಹೌದೌದು. ಹಾ ಹಾ, ಹಾಗೆ ಹಾಗೆ ಇದೆಲ್ಲ ನಿಮ್ಮದೇ?
ಹಾ, ಹೌದು.
ಹಾ ಹೌದು. ನಿಮ್ಮದು ಬೇರೆ ಅಂಗಡಿ ಉಂಟಲ್ಲ?
ಹೌದು, ಇದೆ.
ಹೌದು, ಹೌದಾ? ಗಂಟೆದೆ?
ಗಂಟೆ.
ಹೌದಾ? ಹಾ, ಹಾಗೆ ಮಕ್ಕಳ ಆಟ ಸಾಮಾನೆಲ್ಲ ಇದೆ ಅಲ್ಲ?
ಸಾಮಾನು.
ಹಾ,
ಅಂದ್ರೆ ಗಂಟೆ ಮಾತ್ರ ಬೇಡ ಅಂತ ಸ್ವಲ್ಪ ವೆರೈಟಿ ಇರ್ತದೆ.
ಹಾಗೆ ಇಲ್ಲಿ ವಿಶೇಷತೆ, ಈ ದೇವಸ್ಥಾನದ ವಿಶೇಷತೆ ಅಂತ ಹೇಳಿದ್ರೆ ಗಂಟೆದು ಮಾತ್ರವಾ ಹರಕೆ ಕೊಡುದು?
ಗಂಟೆ ಮತ್ತೆ ಅದು ರಂಗ ಪೂಜೆ ಮಾಡ್ತಾರೆ.
ರಂಗಪೂಜೆ. ಹಾ ಹಾ, ಅದೇ.